Hi, hello, good Modicare morning. ಇದು ನೋಡಿ ನನ್ನ ಡೆಮೋ ಕಿಟ್ಟು. ಇದು ನಾನು ಡೆಮೋಗೆ ತೊಗೊಂಡೋಗೋ ಬ್ಯಾಗು. ಅದ್ರ ಪಕ್ಕದಲ್ಲಿ ಒಂದು ಬಾಕ್ಸಲ್ಲಿ ಪೇಸ್ಟು ಎಲ್ಲ, ಲೈಸಾಲ್, ಸ್ಟೆರಿಕ್ಲೀನ್, ಹಾರ್ಪಿಕ್ ಆ್ಯಂಡ್ ಉಜಾಲ ಇಟ್ಟಿದ್ದೀನಿ. ಇದು ನಾನು ಅಗ್ರಿಕಲ್ಚರ್ಗೆ ಹೋಗೋದು ಡೆಮೋ ಕಿಟ್ಟು. ಅದ್ರ ಪಕ್ಕದಲ್ಲಿ ನೋಡ್ತಿದ್ದೀರಾ, ಟವಲ್ ಇದೆ, ಟಿಶ್ಯೂ ಇದೆ, ಜೊತೆಗೆ ಪಾಂಪ್ಲೆಟ್ಸ್ ಇದೆ, ಲೋಟಗಳು 6 ಗ್ಲಾಸ್ ಇಟ್ಕೊಂಡಿದ್ದೀನಿ, ಪೆನ್ನು, ನನ್ನ ವಿಸಿಟಿಂಗ್ ಕಾರ್ಡು. ಜೊತೆಗೆ ಇಲ್ಲಿ ನೋಡ್ಬೋದು ಸ್ಪೂನ್ಗಳು, ವಿಸ್ಪರು ಮತ್ತು ಸ್ಟೇ ಫ್ರೀ ಇದೆ, ಕತ್ರಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನೋಡ್ಬೋದು ನೀವು ಲಾಯಲ್ಟಿ ಹೇಳ್ತೀವಲ್ವ, ಇದು ನಂದು ವಿಸಿಟಿಂಗ್ ಕಾರ್ಡು. ಒಂದು ಡೈರಿ, ಯಾಕಂದರೆ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕಾಗಿ ಬರುತ್ತೆ, ಅದಕ್ಕೆ ಒಂದು ಡೈರಿ ಇಟ್ಕೊಂಡಿದ್ದೀನಿ. ಇದು ನೋಡ್ಬೋದು ಲಾಯಲ್ಟಿ 7,000 ರೂಪಾಯಿದು, ಜೊತೆಗೆ 5,000 ರೂಪಾಯಿದಿದೆ, 3,000 ರೂಪಾಯಿದು ಎಲ್ಲ ಲಾಯಲ್ಟಿ ಇದು ಇದೆ. ಜೊತೆಗೆ ಪೇಸ್ಟ್ದು ಇದು ಸಪ್ನಾದು, ಬರೀ ಬೇಬಿ ಕಿಟ್ ಬಗ್ಗೆನೇ ಎಕ್ಸ್ಪ್ಲನೇಷನ್ ಇರೋದು. ಇದು ನಂದು ಹಳೆ ಟೂಲ್ಗಳು, ನಮ್ಗೆ 5 ವರ್ಷದ ಹಿಂದೆ, 10 ವರ್ಷದ ಹಿಂದೆ ಕೊಟ್ಟಿದ್ದು. ಕ್ಯಾಟ್ಲಾಗು ಇದು, ಸಮಸ್ಯೆಗಳಿಗೆ ಪರಿಹಾರ, ಎಲ್ಲರೂ ಇದೊಂದು ಇಟ್ಕೋಬೇಕು. ಜಾಬ್ ವರ್ಸಸ್ ಬಿಸ್ನೆಸ್ಸು. ಇಲ್ಲಿ ನನಗೆ ಪ್ರಾಡಕ್ಟ್ ರೇಟ್ದು ನಾನು ಜೆರಾಕ್ಸ್ ಮಾಡಿಸಿಟ್ಕೊಂಡಿದ್ದೀನಿ. ಆ ಫೈಲ್ ಒಳಗಡೆ ಎಲ್ಲನೂ ಹಾಕಿ ಟೂಲ್ಗಳನ್ನೆಲ್ಲ ಆ ಫೈಲ್ ಒಳಗಡೆ ಇಟ್ಕೋತೀನಿ ಬ್ಯಾಕಲ್ಲಿ. ಇದು ನಾನು ತೊಗೊಂಡೋಗೋ ಡೆಮೋ ಬ್ಯಾಗ್. ಇದಿಷ್ಟು ಐಟಮು ನನ್ನ ಬ್ಯಾಗಲ್ಲಿ ಯಾವಾಗಲೂ ಇರತ್ತೆ, ಓಕೆನಾ? ನೀವು ಕೂಡ ಇಷ್ಟೇ ನೀಟಾಗಿ ಅದನ್ನು ಒಂದು ಎತ್ತಿಡಬೇಕಾದ್ರೂ ಅಷ್ಟೇ, ಒಳಗಡೆ ಇಟ್ಕೋಬೇಕಾದ್ರೂ ಅಷ್ಟೇ ನೀಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು. ಅಲ್ಲಿ ಹೆಂಗಂದ್ರಂಗೆ ಅರೆಬರೆ ಮಾಡಿ ಇಟ್ಕೊಳ್ಳೋದಲ್ಲ, ಫಸ್ಟು ಡೆಮೋ ಮಾಡಬೇಕು. Okay, thank you.